ನರಹರಿ ಸದ್ಗುರು ಸ್ವಾಮೀಜಿಯವರಿಗೂ, ಬ್ರಹ್ಮಶ್ರೀ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮೀಜಿಯವರಿಗೂ, ಬ್ರಹ್ಮಶ್ರೀ ಸಿಂಹಾದ್ರಿ ಸದ್ಗುರು ಸ್ವಾಮೀಜಿಯವರಿಗೂ, ಬ್ರಹ್ಮಶ್ರೀ ಸದ್ಗುರುಮೂರ್ತಿ ಸ್ವಾಮೀಜಿಯವರಿಗೂ ಪಾದಾರವಿಂದಾರಗಳಲ್ಲಿ ನಮಸ್ಕರಿಸುತ್ತಾ, ನಮ್ಮ ನರಹರಿ ಸದ್ಗುರು
ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರ ಸಾವಿರಾರು ನಿಸ್ವಾರ್ಥ ಸಹಜ ಹೆರಿಗೆ ಸೇವೆಯು ಅತ್ಯಂತ ಶ್ಲಾಘನೀಯವಾದದ್ದು ಎಂದು ಚಳ್ಳಕೆರೆಯ ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ವೈ ರಾಜಾರಾಮ್ ಗುರುಗಳು ತಿಳಿಸಿದ್ದಾರೆ. ತಾಲೂಕಿನ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರ ನಿಸ್ವಾರ್ಥ ಸೂಲಗಿತ್ತಿ ಸೇವೆಯನ್ನ ಗುರುತಿಸಿ ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ ಮತ್ತು ಸದ್ಭಕ್ತರ ಉದಾರ ಆರ್ಥಿಕ ನೆರವಿನಿಂದ ಅವರಿಗೆ ನಿರ್ಮಿಸಿದ ನೂತನ ಶೌಚಾಲಯವನ್ನ ಪೂಜೆಯೊಂದಿಗೆ ಉದ್ಘಾಟಿಸಿ ಅವರು ಆಶೀರ್ವಚನ ನೀಡಿದ್ದಾರೆ.
ಹಾಲಿ ಸಿದ್ದೇಶ್ವರಾಗಿರ್ತಕ್ಕಂಥ ನಮ್ಮ ರಾಜಾರಾಮ್ ಸ್ವಾಮೀಜಿಯವರು, ಅವರ ಸಹೋದರರು ಶ್ರೀರಾಮ್ ಶಾಸ್ತ್ರೀಜಿಯವರು ಏಕಾಂತ ಶಾಸ್ತ್ರಿಗಳು ನರಹರಿ ಸದ್ಗುರು ಸ್ವಾಮೀಜಿಯವರಿಗೆ ವಂದಿಸುತ್ತಾ, ನಾನು ಯಾಕೆಂದರೆ ಆ ಸಂಪ್ರದಾಯದಲ್ಲಿ ಬೆಳೆದಿರೋದ್ರಿಂದ ನಮ್ಮ ಸಂಪ್ರದಾಯದ ಪ್ರತಿಯೊಬ್ಬ ಗುರುಗಳಾದ ನಾನು ಜ್ಞಾಪಿಸ್ಕೋಬೇಕು.
ಶ್ರೀ ನರಹರಿ ಸೇವಾ ಪ್ರತಿಷ್ಠಾನವು ಮಾನವ ಸೇವೆಯೇ ಮಾಧವ ಸೇವೆ ಎಂಬ ಧ್ಯೇಯವನ್ನ ಇಟ್ಟುಕೊಂಡು ಕೆಲಸ ಮಾಡುತ್ತದೆ. ಈ ಪ್ರತಿಷ್ಠಾನದಿಂದ ನೀಡಿರುವ ಧನಸಹಾಯವನ್ನ ಶೌಚಾಲಯ ನಿರ್ಮಾಣಕ್ಕೆ ಬಳಸಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ.
ಯಾಕಂತಂದರೆ ಸಂಪ್ರದಾಯ ನಮಗೆ ಮಾರ್ಗದರ್ಶನವನ್ನು ಮಾಡಿದೆ, ಜ್ಞಾನವನ್ನು ಕೊಟ್ಟಿದೆ.
ಸೂಲಗಿತ್ತಿಯಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತಿಮ್ಮಕ್ಕ ಮಾಡಿರುವ ಸೇವೆ ನಮ್ಮೆಲ್ಲರಿಗೆ ಮಾದರಿಯಾಗಬೇಕು ಎಂದು ತಿಳಿಸಿದ್ದಾರೆ.
ಅಜ್ಞಾನದಲ್ಲಿ ಬಿದ್ದಿರ್ತಕ್ಕಂಥವರಿಗೆ ಸುಜ್ಞಾನದ ಎಡೆಗೆ ತೋರಿಸಿದೆ. ಅಂಥವರನ್ನು ಜ್ಞಾಪಿಸ್ಕೋಬೇಕು. ಯಾಕಂದರೆ ಒಂದು ಸಂಪ್ರದಾಯದಲ್ಲಿ ನಾವಿದ್ದಾಗ ಆ ಸಂಪ್ರದಾಯದಲ್ಲಿ ಏನು ನಡೀತೈತೆ ಅಂತಕ್ಕಂಥದ್ದು ನಾವು ತಿಳಿಸ್ಕೊಂಡು ಅರಗಿಸ್ಕೊಂಡು ನಾವು ತಿಳುವಳಿಕೆಯಿಂದ ನಡೆದಾಗ ನಮ್ಮ ಜನ್ಮ ಸಾರ್ಥಕವಾಗುತ್ತೆ.
ನರಹರಿ ನಗರದ ನಿವೃತ್ತ ದೈಹಿಕ ಶಿಕ್ಷಕ ರಾಮಚಂದ್ರಪ್ಪ ಮಾತನಾಡಿ, ಆಗಿನ ಕಾಲದಲ್ಲಿ ಆಸ್ಪತ್ರೆಗಳಿಲ್ಲದ ಗ್ರಾಮೀಣ ಪ್ರದೇಶಗಳಲ್ಲಿ ಸಹಜ ಹೆರಿಗೆ ಮಾಡಿಸಿ ಸಾವಿರಾರು ತಾಯಿ ಮಗುವಿಗೆ ಪುನರ್ಜನ್ಮ ನೀಡಿರುವ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರ ನಿಸ್ವಾರ್ಥ ಸೇವೆ ಇಂದಿನ ವೈದ್ಯರು ಮತ್ತು ಇತರರಿಗೆ ಆದರ್ಶವಾಗಬೇಕು ಎಂದು ಕಿವಿಮಾತು ಹೇಳಿದ್ದಾರೆ.
ಅಂತಹ ಒಳ್ಳೆಯ ಗುರುಗಳನ್ನು ಇವತ್ತು ನಮಗೆ ಕಲ್ಪಿಸಿಕೊಟ್ಟಂತೆ ನಮ್ಮ ಪೂರ್ವಜಿತ ಪುಣ್ಯ. ಅದಕ್ಕೆ ಆ ಪಾದಾರವಿಂದದಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಚಿಕ್ಕ ಕಾರ್ಯಕ್ರಮ ಆದರೂ ಬಹುದೊಡ್ಡ ಕಾರ್ಯಕ್ರಮ.
ಕಾರ್ಯಕ್ರಮದ ನಿರೂಪಣೆಯನ್ನ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಮಾಡಿದರೆ, ಪ್ರಾರ್ಥನೆಯನ್ನ ಕಾಲುವೆಹಳ್ಳಿಯ ಭಜನೆ ಬೋರಣ್ಣ ಮತ್ತು ಪಾಲಕ ನಡೆಸಿಕೊಟ್ಟಿದ್ದಾರೆ.
ಯಾಕೆಂದರೆ 103 ವರ್ಷಗಳ ಕಾಲ ಬದುಕಿ ಸಾವಿರಾರು ಜನಗಳಿಗೆ ನಿಸ್ವಾರ್ಥ ಸೇವೆಯನ್ನು ಮಾಡಿ ಪುನರ್ಜನ್ಮ ನೀಡಿರ್ತಕ್ಕಂಥ.
ಶೌಚಾಲಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಆಟೋ ಓಂಕಾರಪ್ಪ, ಓಬಕ್ಕ, ಕರಿಯಣ್ಣ, ಮಂಜುಳಾ, ಬೋರಕ್ಕ, ಗೌತಮಿ, ಮೌನಶ್ರೀ, ಚಿನ್ಮಯಿ, ಪವನ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಮಾಡಮ್ಮ, ದಿನ ಬಾಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ. ಮರುವೆ ಮೋತಿ ಕೆಡಸಿ ತಮ್ಮ, ಅರಿವಿನಿಂದ ಜೀವನ ಮಾಡಮ್ಮ. ದಿನ ಬಾಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ. ಮಾಯೆ ಮುಚ್ಚಿ ಬಿಟ್ಟಿತಮ್ಮ, ಮೋಹದೊಳಗೆ ಮೈ ಮರೆತಮ್ಮ. ಮಾಯೆ ಮುಚ್ಚಿ ಬಿಟ್ಟಿತಮ್ಮ, ಮೋಹದೊಳಗೆ ಮೈ ಮರೆತಮ್ಮ. ಹಠವು ಒಳ್ಳೆಯದಲ್ಲವಮ್ಮ, ಘಟದ ಒಳಗೆ ಶಿವನಿಗನಮ್ಮ. ಅರಿವಿನಿಂದ ಜೀವನ ಮಾಡಮ್ಮ, ದಿನ ಬಾಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ. ಪ್ರೀತಿ ಇಲ್ಲದ ಮಾತ್ಯಾಕಮ್ಮ, ಶಾಂತಿವಿಲ್ಲದ ಬದುಕ್ಯಾಕಮ್ಮ. ಪ್ರೀತಿ ಇಲ್ಲದ ಮಾತ್ಯಾಕಮ್ಮ, ಶಾಂತಿವಿಲ್ಲದ ಬದುಕ್ಯಾಕಮ್ಮ. ಸತ್ಯವಾದ ನುಡಿ ಕೇಳಮ್ಮ, ಸತ್ಯವಾದ ನುಡಿ ಕೇಳಮ್ಮ.